Guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಕಡೆಯಿಂದ ಮತ್ತೊಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ನಿನ್ನೆ ಎರಡು ಪ್ರೋಮೋದಲ್ಲಿ ಧ್ರುವಂತ ಹೈಲೈಟ್ ಆಗಿದ್ರು. ಇವತ್ತೆರಡು ಪ್ರೋಮೋದಲ್ಲಿ ನಮ್ಮ ಕ್ಯಾಪ್ಟನ್ ಆಗಿರುವಂಥ ಮಾಳುವಣ್ಣ ಹೈಲೈಟ್ ಆಗಿ ಕಾಣಿಸ್ತಾ ಇದ್ದಾರೆ. ಆ್ಯಂಡ್ ಜೊತೆಗೆ ಇಲ್ಲಿ ಒಂದು ಕ್ಯಾಪ್ಷನ್ ಇದೆ, ಮಾಡು ನೇರ ನೋಡಿ ಮನೆಯವರಿಗೆ ಅರಗಿಸಿಕೊಳ್ಳೋಕೆ ಆಗ್ತಿಲ್ವಂತ ಕ್ಯಾಪ್ಷನ್ ಹಾಕಿ ಪ್ರೋಮೋ ಅಪ್ಡೇಟ್ ಮಾಡಿರುವಂಥದ್ದು. ಇಂಟ್ರೆಸ್ಟಿಂಗ್ ಇದೆ, ತುಂಬ ವಿಷಯಗಳು ಕೂಡ ಇದೆ. ಪ್ರೋಮೋ ನೋಡ್ಕೊಬೇಡ, ನಮ್ಮ ಡೀಟೇಲಾಗಿ ಮಾತಾಡೋಣ ಬನ್ನಿ.
ನಾ ಚಿನಿಮಿನಿ ಜಾನ್ವಿ ಮ್ಯಾಮ್ ಕೊಡ್ತೀನಿ.
ಚಿನ್ನಿಮಣಿ
ಅಡ್ಗೆ ಅಂತ ಬಂದಾಗಲಿ ಆ ಟೈಮ್ ಪ್ರಕಾರ ಮಾಡಂಗಿಲ್ಲ. ಕ್ಯಾಮ್ರಾನ ನೋಡ್ಲಿ, ನಾ ಮೇಕಪ್ ಅದಕ್ಕೆ ಚಂದ ಕಾಣ್ಲಿ ಅಂತ ಹೇಳಿ ನೋಡ್ಕೋತಾರೋ.
ಮ್ಯಾಮ್ ಅಂತ ಅನ್ನ ತಿಂದ್ಬಿಟ್ಟು ಅನ್ನ ಲೇಟಾಗಿ ಮಾಡ್ತಾರೆ ಅಂತ ಹೇಳ್ಬಿಟ್ರು.
ಈ ಕಪ್ಪು ನೇರ ಅಶ್ವಿನ್ ಮ್ಯಾಮ್ಗ ಒಳಗ ಕಲ್ಮಶ ಬಾಳ್ ತುಂಬಿಕೊಂಡೈತಿ.
ಎಕ್ಸ್ಪೆಕ್ಟೆಡ್
ರಕ್ಷಿತಾ ಮಗಳ ಅಂತ ಹೇಳಿ ಆಕಿ ಹರ್ಟ್ ಮಾಡೋದಾಗ್ಲಿ.
ಬೇರೆಯವ್ರದೇ ಹೆಸರುಗಳು ಹೇಳ್ಕೊಂಡು ಟಾಂಟ್ ಮಾಡಬಾರ್ದು.
ತಪ್ಪಾ?
ನಾನೆಲ್ಲೋ ಕ್ಷಮೆ ಕೇಳಿದೀನಿ ಅಂದ ಮಾತ್ರಕ್ಕೆ ನಾನ್ ಸೋತಿದ್ದೀನಿ ಅಂತಲ್ಲ. ಮಾಳುಗೂ ಅಶ್ವಿನಿಗೂ ಏನಾದ್ರೂ ಇದೆಯಾ? ನನಗೆ ಉತ್ತರ ಬೇಕು.
ನನಗ್
ಒಬ್ಬ ದಡ್ಡನ್ ಕೈಗೆ ರಾಜ್ಯ ಸಿಕ್ಕಿದ್ರೆ ಹಿಂಗೆ ಆಗೋದು.
ಓಹೋ,
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಯಾರು ಏನು ಏನು ಕತೆ ಅಂದ್ಬಿಟ್ಟು, ಓಕೆನಾ? ಆ್ಯಕ್ಚುಲಿ ಆನೆಸ್ಟಾಗಿ ಹೇಳಬೇಕು ಅಂದರೆ ಮಾಳು ಅಣ್ಣಂಗೆ ಈ ವಾರ ಬಿಗ್ ಟೆಸ್ಟ್ ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ ಕ್ಯಾಪ್ಟನ್ ಇವಾಗ ಬಿಗ್ ಬಾಸ್ ಮಾಡಿರುವಂಥ ಸ್ಪರ್ಧಿಗಳ ಒಂದು ಆಟ ಎಲ್ಲ ನೋಡಿ ನಾಮಿನೇಟ್ ಮಾಡಬೇಕಾಗುತ್ತೆ. ಅವ್ರು ಕೊಡುವಂಥ ಕಾರಣಗಳು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಸುಮ್ಮನೆ ಕೊಡಬಾರ್ದಾಗುತ್ತೆ. ಜೊತೆಗೆ ಇವರು ಕೊಡ್ತಿರುವಂಥ ಸ್ಪರ್ಧಿಗಳು ಯಾವ ಗ್ರೂಪಲ್ಲಿ ಇದ್ದಾರೆ ಅನ್ನೋದು ಕೂಡ ಬರ್ತಾ ಇದೆ. ಯಾಕಂದರೆ ಇಲ್ಲಿ ಕ್ಲಿಯರಾಗಿ ಎರಡು ಗ್ರೂಪ್ ಇದೆ ಈ ಬಿಗ್ ಬಾಸ್ ಮೇಲೆ, ಓಕೆನಾ? ಸೊ ಎರಡು ಗ್ರೂಪ್ ಇರೋದ್ರಿಂದ ಈ ಕಡೆ ಇರೋರ್ಗೆ ಕೊಟ್ಟರೆ ಆ ಕಡೆಯವ್ರಿಗೆ ಖುಷಿ, ಆ ಕಡೆಯವ್ರಿಗೆ ಕೊಟ್ಟರೆ ಈ ಕಡೆಯವ್ರಿಗೆ ಖುಷಿ ಆಗುತ್ತೆ, ಓಕೆನಾ? ಅದು ಹೊರಗಡೆ ಕೂಡ ಹಾಗೆ ನಡೆಯುತ್ತೆ. ಜೊತೆಗೆ ನೋಡೋರಿಗೆ ಇಲ್ಲಿ ಫೇವರಿಸಮ್ ಮಾಡ್ತಿದ್ದಾರೆ ಅನ್ನೋದು ಕೂಡ ಬರುತ್ತೆ. ಸೊ ಇದೆಲ್ಲಕ್ಕೂ ಕೂಡ ಉತ್ತರ ಕೊಡೋದಕ್ಕೆ ಸಾಧ್ಯ ಇರುವಂಥದ್ದು ಇವ್ರು ಕೊಡುವಂಥ ಕಾರಣಗಳಲ್ಲಿ ಮಾತ್ರ. ಸೊ ಆ ಕಾರಣಗಳೇ ತಪ್ಪಾಯಿತು ಅಥವಾ ಸಿಲ್ಲಿ ಆಯಿತು ಅಂದರೆ ಖಂಡಿತವಾಗ್ಲೂ ಮಾಡುವಣ್ಣಂಗೆ ಕಷ್ಟ ಆಗೇ ಆಗುತ್ತೆ. ಇದನ್ನು ಯಾವ ರೀತಿ ಹ್ಯಾಂಡಲ್ ಮಾಡ್ತಾರೆ ಇಂಕತಿಂದ ನೋಡಬೇಕು. ಬಟ್ ನನ್ನನ್ನು ಕೇಳಿದ್ರೆ ಇವರು ಫೇವರ್ ಮಾಡ್ತಾರೆ ಅಂತ ನಂಗೆ ಅನ್ಸಲ್ಲ. ಬಟ್ ಏನಂದರೆ ಅವ್ರು ಹೇಗೆ ನೋಡಿರ್ತಾರೆ, ಅವ್ರ ಜೊತೆ ಯಾರು ಚೆನ್ನಾಗಿರ್ತಾರೆ ಆ್ಯಂಡ್ ಅವ್ರಿಗೆ ಯಾರು ಒಳ್ಳೆಯವರು ಅಂತ ಅನಿಸ್ತಾರೆ, ಅವ್ರ ಮೇಲೆ ಅಥವಾ ಅವ್ರ ವಿಷಯಗಳು ಇಟ್ಕೊಂಡು ಅವ್ರು ನಾಮಿನೇಟ್ ಮಾಡಬೇಕಾ ಬಿಡಬೇಕಂತ ಥಿಂಕ್ ಥಿಂಕ್ ಮಾಡ್ತಾರೆ ಅಂತ ಅನ್ಸುತ್ತೆ. ಇಲ್ಲಿ ನಿಜವಾಗ್ಲೂ ನಾಮಿನೇಟ್ ಆಗೋದಕ್ಕೆ ಅಥವಾ ಈ ವಾರ ಈ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗೋದಕ್ಕೆ ಯಾರು ಡಿಸರ್ವ್ ಇದ್ದಾರೆ ಅಂತ ಥಿಂಕ್ ಮಾಡೋಕ್ಕಿಂತ ಹೆಚ್ಚಾಗಿ ಇವ್ರಿಗೆ ಯಾರು ಇಷ್ಟ ಆದರೂ ಯಾರು ಕಷ್ಟ ಆದರೂ ಮತ್ತು ಇವ್ರಿಗೆ ಯಾರು ಕೆಟ್ಟವರು ಅಂತ ಅನಿಸ್ತಾರೆ, ಒಳ್ಳೆಯವರು ಅಂತ ಅನಿಸ್ತಾರೆ, ಅದ್ರ ಮೇಲೆ ಎಲ್ಲವೂ ಕೂಡ ಡಿಪೆಂಡ್ ಆಗುತ್ತೆ ಅಂತ ನನ್ನ ಅನಿಸಿಕೆ. ಬಟ್ ಅದು ನೋಡೋರಿಗೆ ಫೇವರಿಸಮ್ ಥರನೂ ಕೂಡ ಕಾಣ್ಬೋದು. ಯಾಕಂದರೆ ಒಂದು ಗ್ರೂಪ್ ಜಾಸ್ತಿ ಸ್ವಲ್ಪ ನೆಗೆಟಿವ್ ಆದಂಥ ಗ್ರೂಪ್ ಮೇಲೇ ಈಗ ಆಲ್ಮೋಸ್ಟ್ ಎಲ್ಲರೂ ಕೂಡ ಅದೇ ಗ್ರೂಪಲ್ಲಿರೋರೆ ನಾಮಿನೇಟ್ ಆಗ್ತಿರುವಂಥದ್ದು. ಸೊ ಹಾಗಾಗಿ ಈ ಪರ್ಸ್ಪೆಕ್ಟಿವಿಂದ ಒಂದಿಷ್ಟು ಒಪಿನಿಯನ್ ಬಂದೇ ಬರುತ್ತೆ. ಸೊ ಹಾಗಾಗಿ ಅದಕ್ಕೆ ಉತ್ತರ ಕೊಡೋದಕ್ಕೂ ಕೂಡ ಮಾಡೋಣ ರೆಡಿ ಇರಬೇಕಾಗತ್ತೆ. ಅದು ಯಾವ ಹೇಗೆ ಸಾಧ್ಯ ಅಂದರೆ ರೀಸನ್ಗಳಿಂದ, ಓಕೆನಾ? ಸೊ ಇವಾಗ ಏನು ರೀಸನ್ ಕೊಟ್ಟಿದ್ದಾರೆ, ಏನು ಕತೆ ಎಲ್ಲ ಕೂಡ ನೋಡ್ತಾ ಹೋಗೋಣ ಬನ್ನಿ.
ನಾ ಚಿನಿಮಿನಿ ಜಾನ್ವಿ ಮ್ಯಾಮ್ ಕೊಡ್ತೀನಿ. ಅಡ್ಗೆ
ಚಿಣಿಮಿಣಿ ಚೆನ್ನಾಗಿದೆ ಅಲ್ಲ ಹೆಸರು, ಜಾನ್ವಿಯವರು ಕೊಟ್ಟಿದ್ದಾರೆ.
ಅಂತ ಬಂದಾಗಲಿ ಆ ಟೈಮ್ ಪ್ರಕಾರ ಮಾಡಂಗಿಲ್ಲ. ಕ್ಯಾಮ್ರಾ
ಆ್ಯಂಡ್ ಟೈಮ್ ಟು ಅಂದರೆ ಆ ಟೈಮ್ ಅಂತ ಬಂದಾಗ ಅಡುಗೆ ಮಾಡಲ್ಲ ಅಂತ ಒಂದು ಪಾಯಿಂಟ್ ಇಟ್ಟಿದ್ದಾರೆ ಹೇಳಿದ್ದಾರೆ.
ನೋಡ್ಲಿ, ನಾ ಮೇಕಪ್ ಅದಕ್ಕೆ ಚಂದ ಕಾಣ್ಲಿ ಅಂತ ಹೇಳಿ ನೋಡ್ಕೋತಾರೋ.
ಆ್ಯಂಡ್ ನಿಮ್ಮ ಪ್ರಕಾರ ಈ ಪಾಯಿಂಟ್ ರೈಟ್ ಅಂತ ಅನ್ಸುತ್ತಾ? ಈಗ ಚೆನ್ನಾಗಿ ರೆಡಿ ಆಗೋದು ಯಾಕೆ? ಚೆನ್ನಾಗಿ ಕಾಣಿಸ್ಬೇಕು, ಕಾಣಬೇಕು, ನಾನು ಸ್ವಲ್ಪ ಚೆನ್ನಾಗಿ ನೋಡೋರ್ಗೆ ಇಷ್ಟ ಆಗಬೇಕು, ಈ ಥರನೇ ಬರುತ್ತೆ. ಸೊ ಇದೆಲ್ಲ ಕಾರಣಗಳು ಕೂಡ ಅಷ್ಟು ಮ್ಯಾಟ್ರ್ ಆಗುತ್ತೆ ಅಂತ ನಂಗೆ ಅನ್ಸಲ್ಲ. ಸೊ ಕಾರಣಗಳು ಸ್ಟ್ರಾಂಗ್ ಇರಬೇಕಾಗುತ್ತೆ, ಆವಾಗಲೇ ನಾವು ಬೇರೆಯವ್ರ ಕಡೆಯಿಂದ ಏನಾದ್ರು ಬರುವಂಥದ್ದನ್ನು ಸ್ವಲ್ಪ ತಡಿಬೋದು ಅಂತ ಅನ್ಸುತ್ತೆ. ಇಲ್ಲಿ ಅದು ಆಗ್ತಾ ಇಲ್ಲ, ಯಾಕೋ ಸ್ವಲ್ಪ ಸಿಲ್ಲಿ ರೀಸನ್ ಅಂತ ಅನ್ಸುತ್ತೆ ಇದು.
ಮ್ಯಾಮ್ ಅಂತ ಅನ್ನ ತಿಂದ್ಬಿಟ್ಟು ಅನ್ನ ಲೇಟಾಗಿ ಮಾಡ್ತಾರೆ ಅಂತ ಹೇಳ್ಬಿಟ್ರು.
ಸೊ ನೈಟ್ ಮಾತಾಡ್ತಿದ್ದಾರೆ, ಸೊ ಲೇಟಾಗಿ ಅಡುಗೆ ಮಾಡ್ತಾರೆ ಅಂತ. ಬಟ್ ಅಡುಗೆ ಎಲ್ಲ ಕರೆಕ್ಟ್ ಟೈಮ್ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಬಟ್ ಏನಾದರೂ ನನ್ನ ಪ್ರಕಾರ ಈ ಸೀಸನಲ್ಲಿ ಆಲ್ಮೋಸ್ಟ್ ಎಲ್ಲ ಸ್ಪರ್ಧಿಗಳು ಕೂಡ ಸೋಂಬೇರಿಗಳು ಜಾಸ್ತಿ ಇದ್ದಾರೆ. ಆನ್ ಟೈಮ್ಗೆ ಮಾಡುವಂಥವ್ರು ಕೂಡ ತುಂಬ ಕಡಿಮೆ. ಆ್ಯಂಡ್ ಕೆಲಸನ ಹೇಳಿ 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 ಮಾಡಿಸ್ಬೇಕು. ಸೊ ಹಾಗಾಗಿ ಇದೊಂದು ರೀತಿ ಲೆಕ್ಕಾಚಾರಕ್ಕೂ ಬರುತ್ತೆ, ಅದು ಸುಳ್ಳಂತೂ ಹೇಳೋಕ್ಕಾಗಲ್ಲ. Because ಈ ಮನೇಲಿ ತುಂಬ ಜನ ಈ ಕಳ್ಳಾಟ ಆಡೋದು ಜಾಸ್ತಿ ಇದೆ, ಹಾಗಾಗಿ ಓಕೆನಾ.
ಈ ಕಪ್ಪು ನೀರ ಅಶ್ವಿನ್ ಮ್ಯಾಮ್ಗ ಒಳಗ ಕಲ್ಮಶ
ಇದು ಎಕ್ಸ್ಪೆಕ್ಟೆಡ್. ಸೊ ಕಪ್ಪು ನೀರು ಅಶ್ವಿನಿ ಗೌಡವ್ರಿಗೇ ಪಕ್ಕ ಬರುತ್ತೆ ಅಂತ ಅಂದ್ಕೊಂಡಿದ್ದೆ. ಗೈಸ್, ಕಪ್ಪು ನೀರು ನೀವು ಯಾರಿಗೆ ಹಾಕೋಕ್ಕೆ ಇಷ್ಟಪಡ್ತೀರಾ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ.
ಬಾಳ್ ತುಂಬಿಕೊಂಡೈತಿ. ರಕ್ಷಿತಾ ಮಗಳಂತ ಹೇಳಿ ಆಕಿ ಹರ್ಟ್ ಮಾಡೋದಾಗ್ಲಿ.
ಬೇರೆಯವ್ರದೇ ಹೆಸರುಗಳು ಹೇಳ್ಕೊಂಡು ಟಾಂಟ್ ಮಾಡಬಾರ್ದು.
ಆ್ಯಂಡ್ ನಾನಿಲ್ಲಿ ಒಂದು ಹೇಳುವಂಥದ್ದು ಏನಂದರೆ, ಕೆಲವು ವಿಷಯಕ್ಕೆ ಸಂಬಂಧಪಟ್ಟಂಗೆ ಈಗ ಫಾರ್ ಎಕ್ಸ್ ಎಕ್ಸಾಂಪಲ್ಲು ಅಶ್ವಿನಿ ಗೌಡರ ವಿಷಯನ ತಗೊಂಡಿದ್ದಾರೆ. ಆ್ಯಂಡ್ ಇವಾಗ ರಕ್ಷಿತ್ ವಿಷಯದಲ್ಲಿ ಏನಾಗಿದೆ, ಏನೇನು ಮಾಡಿದ್ದಾರೆ, ಅದೇ ಒಂದು ವಿಷಯ ಬಂದಿರುವಂಥದ್ದು, ಓಕೆನಾ. ಸೊ ಇವಾಗ ಅಶ್ವಿನಿ ಗೌಡರನ್ನ ನಾಮಿನೇಟ್ ಮಾಡಬೇಕಾದ್ರೆ ಇವರ ಪರ್ಸ್ನಲ್ ಇರೋ ವಿಷಯ ತಗೊಂಡೇ ಮಾತಾಡಬೇಕಂತೇನಿಲ್ಲ. ಅಂದರೆ ಈಗ ಮಾಳು ಅಣ್ಣಂಗೂ ಅಶ್ವಿನಿ ಗೌಡಂಗೂ ಆಗಿರೋ ವಿಷಯನೇ ತಗೊಂಡು ನಾಮಿನೇಟ್ ಮಾಡಬೇಕಂತೇನಿಲ್ಲ. ಮನೇಲಿ ಯಾವುದೇ ವಿಷಯ ಆಗಿರ್ಬೋದು ಅದ್ರ ಬಗ್ಗೆ ಇಟ್ಕೊಂಡು ಕೂಡ ಇವ್ರು ತಗೋಬೋದು. ಸೊ ಇಲ್ಲಿ ಯಾಕೆ ಆ ಪಾಯಿಂಟ್ನ ಇಡ್ತಾ ಇದ್ದಾರೆ ಅಂದರೆ, ಇಲ್ಲಿ ಅಶ್ವಿನಿ ಗೌಡರು ತುಂಬ ಚೆನ್ನಾಗಿ ಗೊತ್ತಿದೆ, ಇಲ್ಲಿ ಮಾಳಿಗೂ ಮತ್ತು ಅಶ್ವಿನಿ ಗೌಡಂಗೂ ಯಾವುದೇ ರೀತಿಯ ತೊಂದರೆಗಳಿಲ್ಲ. ಸೊ ಹಾಗೆ ಆ ರೀಸನ್ ಇಟ್ಕೊಂಡು ಇವ್ರು ಏನು ಕೊಡೋಕ್ಕಾಗಲ್ಲ. ಸೊ ಹಾಗೆ ರಕ್ಷಿತ್ ಅವ್ರ ಹೆಸರನ್ನು ತರಬೇಡಿ, ಇನ್ನೊಬ್ಬರ ಹೆಸರು ಹೇಳ್ಕೊಂಡು ನಂಗೆ ಟಾಂಟ್ ಕೊಡೋಕೆ ಹೋಗಬೇಡಿ ಅನ್ನೋ ರೀತಿ ಮಾತಾಡ್ತಾ ಇದ್ದಾರೆ. ಸೊ ಕ್ಲಿಯರ್ ಮೈಂಡ್ಗೆ ಮಾಡ್ತಾರೆ ಗುರು.
ನಾನೆಲ್ಲೋ ಕ್ಷಮೆ ಕೇಳಿದೀನಿ ಅಂದ ಮಾತ್ರಕ್ಕೆ ನಾನ್ ಸೋತಿದ್ದೀನಿ ಅಂತಲ್ಲ.
ಆ್ಯಂಡ್ ಯಾರೂ ಕೂಡ ಸೋತಿದ್ದಾರೆ ಅಂತ ಕೂಡ ಹೇಳೋಕ್ಕಾಗಲ್ಲ. ಬಟ್ ಏನು ಗೊತ್ತಾ, ಅಶ್ವಿನಿ ಗೌಡರು ಸ್ವಲ್ಪ ಬುದ್ಧಿವಂತಿಕೆ ಯೂಸ್ ಮಾಡಿ ಅವ್ರಲ್ಲಿ ಆಗ್ತಿರುವಂಥ ನೆಗೆಟಿವ್ನ ಸ್ವಲ್ಪ ಕಡಿಮೆ ಮಾಡ್ಕೊಬಿಟ್ರೆ, ಆನೆಸ್ಟಾಗಿ ಹೇಳ್ತೀನಿ, ಈ ಸ್ಪರ್ಧಿ ಈ ಸೀಸನ್ನ ಚೆನ್ನಾಗಿ ರೂಲ್ ಮಾಡ್ಬೋದು. ಯಾ ಏನು ಪ್ರಾಬ್ಲಮ್ ಆಗ್ತಿದೆ ಅಂದರೆ ತುಂಬ ಸಿಂಪಲಾಗಿ ಹೇಳ್ಬಿಡ್ತೀನಿ, ಅಕ್ಸೆಪ್ಟ್ ಮಾಡೋಕ್ಕಾಗ್ತಿಲ್ಲ ಅವ್ರ ಕೈಲಿ. ಅವ್ರ ತಪ್ಪುಗಳನ್ನ ಯಾರು ಎಕ್ಸ್ಪ್ಲೇನ್ ಮಾಡಿದ್ರು ಕೂಡ, ಸುದೀಪಣ್ಣ ಎಕ್ಸ್ಪ್ಲೇನ್ ಮಾಡಿದ್ರು ಕೂಡ ಅವ್ರು ಅಕ್ಸೆಪ್ಟ್ ಮಾಡೋಕ್ಕೆ ರೆಡಿ ಇಲ್ಲ. ಅಷ್ಟು ಕ್ಲಿಯರಾಗಿ ಎವಿಡೆನ್ಸ್ ಹಾಕಿದ್ರು ಕೂಡ ಅವ್ರು ಹೇಳಿದ್ದೆ ಸರಿ ಅಂತ ವಾದ ಮಾಡ್ತಾರೆ, ಓಕೆನಾ. ಇದ್ರ ಜೊತೆಗೆ ಬೇರೆಯವರು ತಮ್ಮ ಕಂಟ್ರೋಲ್ ಇರಬೇಕು ಅಂತಲೂ ಎಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಾರೆ, ಅದೊಂದು ಸೈಡಿಗೆ ಬಿಟ್ಬೇಡ. ಇವ್ರು ಇನ್ನೊಂದು ಏನು ಪ್ರಾಬ್ಲಮ್ ಆಗ್ತಿರೋದು ಏನಂದರೆ, ಇವರು ತುಂಬ ಚೆನ್ನಾಗಿ ಪಾಯಿಂಟ್ ಇಟ್ಕೊಂಡು ಮಾತಾಡ್ತಾರೆ, ಇನ್ನೊಬ್ಬರಿಗೆ ಪಾಯಿಂಟ್ ಇಟ್ಕೊಂಡೇ ಮಾತಾಡ್ತಾರೆ, ಓಕೆನಾ. ಆ್ಯಂಡ್ ಹೇಳ್ತಾರೆ ನಾನು ಚೆನ್ನಾಗಿ ಹಿಂಗಿರ್ಬೇಕು ಹಂಗಿರ್ಬೇಕು ಅಂತ. ಬಟ್ ಅದನ್ನು ಯಾವುದೇ ಕಾರಣಕ್ಕೂ ಇವರು ಫಾಲೋ ಮಾಡಲ್ಲ. ಸೊ ಅದೇ ದೊಡ್ಡ ಮಿಸ್ಟೇಕ್ ಆಗ್ತಿರೋದು. ಅದನ್ನು ಮಾಡಿದ್ರು ಅಂದರೆ ಕರೆಕ್ಟಾಗಿ ಕರೆಕ್ಟ್ ಮಾಡ್ಕೊಂಡ್ರು ಅಂದರೆ ಇವರು ಸಖತ್ತಾಗಿ ಸೀಸನ್ ರೋಲ್ ಮಾಡ್ಬೋದು.
ಮಾಳುಗೂ ಅಶ್ವಿನಿಗೂ ಏನಾದ್ರೂ ಇದೆಯಾ? ನನಗೆ ಉತ್ತರ ಬೇಕು.
ನನಗೆ.
ಎಷ್ಟು ಚೆನ್ನಾಗಿ ಪಾಯಿಂಟ್ ಹಾಕ್ತಾರಲ್ಲ ನಿಜವಾಗ್ಲೂ. ಯಾಕೆ ಈ ಪಾಯಿಂಟ್ ಹಾಕ್ರು ಅಂದರೆ ಅವ್ರಿಬ್ರ ಮಧ್ಯೆ ಏನೂ ಇಲ್ಲ. ಸೊ ಅದನ್ನ ಇಟ್ಕೊಂಡು ಕೂಡ ನೀನು ಇದ್ಯಾಕೆ ಕೊಡ್ತಿದ್ಯಾ ಅನ್ನೋ ರೀತಿ ಕ್ವಶನ್ ಮಾಡ್ತಿರೋದು. ಬಟ್ ಮಾಡುವಣ್ಣ ಏನು ಇದಕ್ಕೆಲ್ಲ ಕೇರ್ ಮಾಡಲ್ಲ ಅಂತ ಅನ್ಸುತ್ತೆ ನನ್ನ ಪ್ರಕಾರ. ಬಟ್ ಸ್ಟಿಲ್ ನನಗೆ ಅನ್ಸುವಂಥದ್ದು ಏನಂದರೆ, ತುಂಬ ಜನಕ್ಕೆ ಅನ್ಸ್ಬಿಡುತ್ತೆ, ಓಕೆ ಇಲ್ಲಿ ಮಾಡೋರು ಫೇವರ್ ಮಾಡಿದ್ದಾರೆ, ಬರೀ ಈ ಗ್ರೂಪನ್ನು ಟಾರ್ಗೆಟ್ ಮಾಡಿದ್ದಾರೆ ಅಂತ ಕೂಡ ಅನ್ಸ್ಬಿಡುತ್ತೆ.
ದಡ್ಡನ್ ಕೈಗೆ ರಾಜ್ಯ ಸಿಕ್ಕಿದ್ರೆ ಹಿಂಗೆ ಆಗೋದು.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಗೊತ್ತಾಗುತ್ತೆ ಯಾರು ದಡ್ಡ ಏನು ಏನು ಕತೆ ಅಂತ. ಬಟ್ ನನ್ನ ಪ್ರಕಾರ ಮಾಡುವಣ್ಣ ದಡ್ಡ ಅಂತೂ ಇಲ್ಲ, ಬುದ್ಧಿವಂತರಿದ್ದಾರೆ. ಮೇ ಬಿ ಅವ್ರು ಮಾತಾಡ್ಬೇಕಾದ್ರೆ ಕೆಲವು ವಿಷಯಗಳನ್ನ ಕನ್ವೆ ಮಾಡ್ಬೇಕಾದ್ರೆ ಬೇರೆ ಬೇರೆ ಥರ ಕನ್ವೆ ಮಾಡ್ಬೋದು. ಆ್ಯಂಡ್ ಕೆಲವೊಬ್ರಿಗೆ ಅನ್ಫೇರ್ ಅಂತ ಅನ್ಸ್ಬೋದು, ಯಾಕಂದರೆ ಅವ್ರ ಕಾರಣಗಳೇನು ಕೊಟ್ಟಿರ್ತಾರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈಗ ರಾಶಿಕ್ ಅವ್ರಿಗೆ ಕಸ ಅನ್ನೋದು ಕೊಟ್ಟರು, ಅದೆಲ್ಲ ಬಂದಾಗ ಅವ್ರು ತುಂಬ ಅಳ್ತಾ ಇರೋದು ಇನ್ನೊಂದು ಪ್ರೊಮೋ ಇತ್ತು. ಸೊ ಅವೆಲ್ಲ ನೋಡಿದಾಗ ಅನ್ಸ್ಬಿಡುತ್ತೆ ಟ ಈಸಿ ಟಾರ್ಗೆಟ್ ಆಗ್ಬಿಟ್ರೇನೋ ಅಂತ. ಬಟ್ ಏನಂದರೆ ಇಲ್ಲಿ ಒಂದು ಪ್ರಾಬ್ಲಮ್ ಏನಂದರೆ, ಒಬ್ಬ ವ್ಯಕ್ತಿ ಎಲ್ಲರಿಗೂ ಕೊಡಬೇಕು ಅಂತ ಬಂದಾಗ ಇಲ್ಲಿ ಇಷ್ಟೊಂದು ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗೇ ಆಗುತ್ತೆ. ಜೊತೆಗೆ ಇಲ್ಲಿ ಮಾಡುವಣ್ಣ ತುಂಬ ಮಾತೇ ಆಡ್ತಿರ್ಲಿಲ್ಲ, ಆ್ಯಂಡ್ ಅವ್ರಿಗೆ ವಿಷಯಗಳನ್ನ ಯಾವ ಥರ ಕನ್ವೆ ಮಾಡಬೇಕು ಅಂತ ಕೂಡ ಅಷ್ಟು ಮಟ್ಟಿಗೆ ಗೊತ್ತಾಗಲ್ಲ. ಸೊ ಇದು ಎಲ್ಲ ಪ್ರಾಬ್ಲಮ್ ಇರೋದ್ರಿಂದ ಇನ್ನೂ ಸ್ವಲ್ಪ ಜಾಸ್ತಿನೇ ಪ್ರಾಬ್ಲಮ್ ಆಗುತ್ತೆ. ಸೊ ಇಡೀ ಮನೆ ಇವ್ರ ವಿರುದ್ಧ ಬೀಳ್ಬೋದು. ಏನಾಗುತ್ತೆ ಏನು ಕತೆ ಅಂತ ಕಾದು ನೋಡೋಣ. ಒಟ್ಟಿನಲ್ಲಿ ಒಂದಿಷ್ಟು ಡಿಸಿಷನ್ ಆ ಕಡೆ ಈ ಕಡೆ ಹೋಗಿರೋ ರೀತಿ ಕೂಡ ಇದೆ, ಅಥವಾ ರೀಸನ್ಗಳು ಅಷ್ಟು ಸ್ಟ್ರಾಂಗ್ ಇಲ್ಲ ಅಂತ ಕೂಡ ಅನಿಸುತ್ತೆ.
ನೋಡೋಣ ಏನು ಮಾಡ್ತಾರೆ ಕತೆ ಅಂತ. ನೈಟು ಗಿಲ್ಲಿ, ಸುದಿ ಮತ್ತು ಇವರು ಅವ್ರ ಹೆಸರು ಅಂತಾರೆ ಜಾನ್ವಿ, ಮೂರು ಜನ ಮಾತಾಡಿರುವಂಥ ಮಾತು ಮಾತುಕತೆ ಅದು. ಇನ್ನೇನೇನು ಮಾತಾಡಿರ್ತಾರೆ ಏನು ಕತೆನೋ ಇವತ್ತಿನ ಎಪಿಸೋಡ್ ಗೊತ್ತಾಗುತ್ತೆ, ಕಾದ್ ನೋಡೋಣ. ಜೊತೆಗೆ ಇನ್ನೊಂದು ಅಪ್ಡೇಟ್ ಇದೆ, ಮಿಸ್ ಮಾಡಿಬಿಟ್ಟೆ. ಏನಪ್ಪ ಅಂದರೆ ಇವಾಗ ನಾಮಿನೇಟ್ ಆಗಿರುವಂಥ ಸ್ಪರ್ಧಿಗಳಂತ ಬಂದಾಗ ಸುದಿ, ಅಶ್ವಿನಿ, ರಾಶಿಕಾ, ಜಾನ್ವಿ, ಧ್ರುವಂತ್, ರಕ್ಷಿತಾ ಇಷ್ಟು ಜನ ನಾಮಿನೇಟ್ ಆಗಿದ್ದಾರೆ. ಅದು ಯಾರ ಕಡೆಯಿಂದ? ಇವ್ರ ಕಡೆಯಿಂದ, ಮಾಡುವಣ್ಣ ಕಡೆಯಿಂದ, ಓಕೆನಾ. ಆ್ಯಂಡ್ ರಿಷಾ ಅವರು ಸುದೀಪ್ ಅಣ್ಣನ ಕಡೆಯಿಂದ ಡೈರೆಕ್ಟ್ ನಾಮಿನೇಟ್ ಆಗುವಂಥದ್ದು. ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಒಂದು ಅಂದರೆ ನೆಗೆಟಿವ್ ತಂಡ ಅಂತ ಅನ್ಕೋಣ ಸದ್ಯಕ್ಕೀಗ, ಹಂಗೆ ಹೇಳಬಾರ್ದು, ಬಟ್ ಅಶ್ವಿನಿ ಗೌಡ ಅವ್ರ ತಂಡ ಅಂತ ಅನ್ಕೋಣ, ಓಕೆನಾ. ಸೊ ಇಲ್ಲಿ ಅಶ್ವಿನಿ ಗೌಡ ತಂಡದಲ್ಲಿ ಯಾರ್ಯಾರು ಇದ್ದರು ಅವರೇ ಆಲ್ಮೋಸ್ಟ್ ಆಗಿರುವಂಥದ್ದು. ರಾ ರಕ್ಷಿತಾ ಒಬ್ಬರು ಬಂದಿದ್ದಾರೆ, ಆ್ಯಡ್ ಆಗಿದ್ದಾರೆ ಅಂತಲೇ ಹೇಳ್ಬೋದು ಇಲ್ಲಿ. ಸೊ ಇದನ್ನು ನೋಡಿದಾಗ ಜನಕ್ಕಂತೂ ಸಿಕ್ಕಾಪಟ್ಟೆ ಕೋಪ ಬಂದೇ ಬರುತ್ತೆ. ಯಾಕಂದರೆ ಕೆಲವ್ರಿಗೆ ತುಂಬ ಖುಷಿ ಆಗುತ್ತೆ, ಏ ಬಿಡೋ ಗುರು ಅವ್ರು ತಪ್ಪು ಮಾಡಿದ್ರು ಸರಿಯಾಗಿ ಮಾಡೋಣ ಕರೆಕ್ಟಾಗಿ ಮಾಡಿದ್ದಾರೆ ಅಂತ ಅನಿಸುತ್ತೆ. ಬಟ್ ಈ ಕಡೆ ಇರೋರಿಗೆ ಎಲ್ಲರೂ ಕೂಡ ಟಾರ್ಗೆಟ್ ಮಾಡಿದ್ದಾರೆ, ಸೇಫ್ ಗೇಮ್ ಮಾಡ್ತಿದ್ದಾರೆ, ಅವ್ರ ಸ್ಪರ್ಧೆಗಳನ್ನ ಸೇವ್ ಮಾಡ್ಕೊಂಡಿದ್ದಾರೆ, ಈ ಥರ ಒಪಿನಿಯನ್ ಬರುತ್ತೆ. ಬಟ್ ನಾನು ಹೇಳಿ ನಾನು ಹೇಳಿದ್ನಲ್ಲ, ಮಾಡುವಣ್ಣಂಗೆ ಅವ್ರಿಗೆ ಅನ್ಸಿದ್ದನ್ನು ಹೇಳ್ಬಿಟ್ಟಿದ್ದಾರೆ, ಬಟ್ ಅವ್ರು ಅನಲೈಸ್ ಮಾಡಿ ಕರೆಕ್ಟಾಗಿ ರೀಸನ್ ಕೊಟ್ಟು ಹೇಳ್ಬೇಕಾಗಿತ್ತು ಅಂತ ಅನಿಸುತ್ತೆ. ನೋಡೋಣ ಕಾರಣಗಳು ಇನ್ನೂ ಏನೇನು ಇರುತ್ತೆ, ವಾದ ವಿವಾದಗಳು ಯಾವ ಥರ ಹೋಗುತ್ತೆ, ಅದನ್ನು ನೋಡಿ ಸರಿ ಯಾವುದು ತಪ್ಪು ಯಾವುದು ಅಂತ ಡಿಸೈಡ್ ಮಾಡೋಣ, ಓಕೆನಾ. ಸೊ ಇವಾಗ ಎರಡು ತಂಡಗಳನ್ನ ಮಾಡಿದ್ದಾರೆ ಬಿಗ್ ಬಾಸ್ ಮನೇಲಿ. ಏನಪ್ಪ ಅಂದರೆ ಒಂದು ತಂಡ ಎ ಮತ್ತು ತಂಡ ಬಿ ಅಂತ. ಒಂದರಲ್ಲಿ ಸುದಿ, ಅಶ್ವಿನಿ, ರಾಶಿಕಾ, ಜಾನ್ವಿ, ಧ್ರುವಂತ್, ರಕ್ಷಿತಾ, ರಿಷಾ ಇಷ್ಟು ಜನ ಇದ್ದಾರೆ ನಾಮಿನೇಟ್ ಆಗಿರುವಂಥ ಸ್ಪರ್ಧಿಗಳು. ಇನ್ನೊಂದು ತಂಡದಲ್ಲಿ ಕಾವ್ಯ, ಸ್ಪಂದನ, ಗಿಲ್ಲಿ, ರಘು, ಅಭಿಷೇಕ್, ಧನುಷ್, ಸೂರಜ್ ಇಷ್ಟು ಜನ ಇದ್ದಾರೆ. ಸೊ ಯಾವ ಥರ ಆಗುತ್ತೆ ಏನು ಕತೆ ಅಂತ ಕಾದ್ ನೋಡೋಣ. ಸೊ ಇನ್ನೊಂದು ಗುಡ್ ನ್ಯೂಸ್ ಏನಪ್ಪ ಅಂದರೆ ಕಾವ್ಯ ಮತ್ತು ಗಿಲ್ಲಿ ಇವರಿಬ್ಬರು ಕೂಡ ಏನು ನಾವೆಲ್ಲ ತುಂಬ ದೂರ ಆಗಿದ್ದಾರೆ ಅಂತ ಅಂದ್ಕೊಂಡ್ವಿ. ಆ ಮಾತುಕತೆ ನೋಡಿದಾಗ ಮಾತಾಡೋದೇ ಇಲ್ವೇನೋ ಅಂತ ಇಂಡೈರೆಕ್ಟಾಗಿ ಮಾತಾಡುವಂಥದ್ದು, ಉರ್ಸೋವಂಥದ್ದು ಎಲ್ಲ ಗಿಲ್ಲಿ ಮಾಡ್ತಾ ಇದ್ದಾರೆ, ಅವರಂತೂ ಚೇಂಜ್ ಆಗಲ್ಲ. ಆ್ಯಂಡ್ ಕಾವ್ಯರು ಕೂಡ ಏನು ಬಿಟ್ಕೊಡಲ್ಲ. ಇಲ್ಲಿ ಒಂದಂತೂ ಸದ್ಯ ಗಿಲ್ಲಿ ಕಾವ್ಯನ, ಕಾವ್ಯ ಗಿಲ್ಲಿನಂತೂ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ. ಸ್ವಲ್ಪ ಕೆಲವು ವಿಷಯದಲ್ಲಿ ಕಂಟ್ರೋಲ್ ಬೇಕಾಗಿತ್ತು, ಅದು ಸಿಗ್ತಾ ಇದೆ. ಆ್ಯಂಡ್ ಜೊತೆಗೆ ಇನ್ನೊಂದೇನಪ್ಪ ಅಂದರೆ ಇಂಡಿವಿಜುವಲ್ ಆಡೋದಕ್ಕೆ ಇನ್ನೂ ಹೆಲ್ಪ್ ಆಗುತ್ತೆ. ಸೊ ಒಳ್ಳೇದು ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಅನ್ಕೋಣ. ಬಟ್ ಏನಂದರೆ ಅವ್ರು ದೂರಂತವಾಗಿಲ್ಲ, ಅದಂತೂ ಕನ್ಫರ್ಮು. ಒಂದು ಲೈವ್ ಕೂಡ ಸಖತ್ತಾಗಿ ಹೋಗ್ತದೆ ಧನುಷ್ ಅವ್ರದ್ದು ಎಲ್ಲರದ್ದು ಕೂಡ, ಸ್ಪಂದನ, ಗಿಲ್ಲಿ, ಸೂರಜ್ ಎಲ್ಲ ಸಖತ್ತಾಗಿ ಒಂದು ಡ್ಯಾನ್ಸು ಅದು ಇದೆಲ್ಲ ಮಾಡ್ಕೊಂಡು ಚೆನ್ನಾಗಿ ತಮಾಷೆ ಮಾಡ್ತಾಯಿದ್ದಾರೆ. ನೋಡಿ ಮಿಸ್ ಮಾಡಬೇಡಿ, ಓಕೆನಾ. ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.